ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ನಮ್ಮ ಮಮ್ಮಿಯಾರು ಇದು ಏನೋ ಯಾವ ಕಾಳು ಮಮ್ಮಿ ಅವು? ಹುಳ್ಳಿ ಕಾಳ.
ಹ್ಞೂ.
ಹುಳ್ಳಿ ಕಾಳಿನ ಸಾಂಬಾರು ಮಾಡಕತ್ತಾರ ನೋಡ್ರಿ. ಇದು ಕಟ್ಟು ತಕ್ಕಂದಾರಿ, ಕಾಳು ಕುದಿಸಿ ಕಟ್ಟು ತಕ್ಕಂದಾರ ನೋಡ್ರಿ. ಈ ಕಡೆ ಉಳ್ಳಾಗಡ್ಡಿ ತಪ್ಪಲೆ ಎಲ್ಲ ಹೆಚ್ಚಿ ತೊಳೆದು ಇಟ್ಕೊಂಡಾರ. ಮತ್ತು ಇದು ಕೊತ್ತಂಬರಿ ಮತ್ತು ಟಮಾಟೆ ಹಣ್ಣು ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡೆ ಹೆಚ್ಚಾರಿ ಚಟ್ನಿ ಮಾಡಕ್ಕಂತ. ಇವು ಹ್ಞೂ ಕಾಳು ನೋಡ್ರಿ.
ಉಳ್ಳಾಗಡ್ಡಿ ಚಟ್ನಿ ಮಾಡು.
ಇದು ನಮ್ಮ ತಂಗಿ ಬೆಲ್ಲ ಹೊಡ್ಕೊಟ್ಲು. ಇಲ್ಲೆಲ್ಲ ಅಡುಗೆಗೆ ತಯಾರಿ ಮಾಡ್ಕೊಂಡಿರ್ತಾರೆ. ಬರ್ರಿ, ಅಡುಗೆ ಹೆಂಗೆ ಮಾಡ್ತಾರಂತ ನೋಡೋಣ. ಮಮ್ಮಿ, ಸಾಂಬಾರು ಮಾಡ್ತೀಯಾ ಈಗ?
ಹ್ಞೂ ಹ್ಞೂ ತಡಿವ, ಇವನ್ನ ಹಾಕ್ತೀನಿ. ಬೆಳ್ಳುಳ್ಳಿ. ಎಣ್ಣೆ ಕಾದೈತಿ.
ಹ್ಞೂ
ಜೀರಿಗೆ, ಸಾಸಿವೆ ಒಂದು ಸ್ವಲ್ಪ ಕಾಯ್ಬೇಕಾಗಿತ್ತು ಎಣ್ಣೆ.
ಹ್ಞೂ ಇಲ್ಲ.
ಚಟಪಟ ಅಂದೆವು.
ಹ್ಞೂ
ಹುಳ್ಳಿಕಾಳು ಸಾಂಬಾರು. ಈ ರೊಟ್ಟಿ ತೋರ್ಸು, ತೋರ್ಸೇನಿ.
ರೊಟ್ಟಿ ಮಾಡ್ಯಾರ್ರಿ ಇಲ್ಲೇ. ತಡಿ ತೋರಿಸ್ತೀನಿ. ಮುಚ್ಚಿಟ್ಟಾರ ನೋಡ್ರಿ. ನಮ್ಮ ಮಮ್ಮಿ ರೊಟ್ಟಿ ಮಾಡೋದಂದ್ರೆ ಖುಷಿನ ಖುಷಿ ರೀ. ಮೆತ್ತಗೆ ಮಾಡ್ಯಾರ ನೋಡ್ರಿ ರೊಟ್ಟಿ.
ಇದಿಟ್ಟು ಹಿಟ್ಟು ತೆಗ್ದಿನಿ, ಮತ್ತು ಬಿಸಿ ರೊಟ್ಟಿ ಮಾಡಿ ತೋರಿಸ್ಬೇಕಲ್ಲ ವಿಡಿಯೋದಾಗ, ಅದಕ್ಕೆ.
ಹ್ಞೂ ಹ್ಞೂ ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ತೆಗ್ದಾರ್ರಿ, ಈಗ ಮಾಡ್ತಾರೆ.
ಹ್ಞೂ
ಇನ್ನು ಸಾಂಬಾರು ಮಾಡಿ ಪಲ್ಯ ಮಾಡಿ ಮಾಡ್ತೇನೆ.
ಹ್ಞೂ ಇತ್ತ ಬಾ ಬಡ ನೀನು ಸ್ವಲ್ಪ ತಟ್ಟು.
ಹ್ಞೂ ಹ್ಞೂ ಹಾಕ್ ಹಾಕ್ ನೀನು.
ಈಗ ಕರಿಬೇವು, ಈಗ ಟಮಾಟಿ ತೋರಿಸ್ಬೇಕಲ್ಲ ಅಲ್ಲಿ, ಅದಕ್ಕೆ.
ಹ್ಞೂ
ಸ್ವಲ್ಪ ಎಣ್ಣೆಗ ಸ್ವಲ್ಪ ಖಾರ ಹಾಕ್ತೀನಿ ರೀ. ಹ್ಞೂ ಈಗ ಕಟ್ ಹಾಕ್ಬಿಡ್ದು.
ಈಗ ಕಟ್ ಹಾಕಿದ್ರು ನೋಡ್ರಿ.
ಹ್ಞೂ ಇನ್ನು ಅರ್ಶಿನ ಪುಡಿ ಅದನ್ನೆಲ್ಲ ಏನೂ ಹಾಕಿಲ್ಲ. ಉಪ್ಪು ಖಾರ ಸ್ವಲ್ಪ ಜಸ್ಟ್ ಸ್ವಲ್ಪ ಖಾರ ಹಾಕೀನಿ.
ಹ್ಞೂ
ಸಾಂಬಾರು ಅಂತೂ ಸೂಪರ್ ಆಗುತ್ತದಿಲ್ಲವ.
ಹ್ಞೂ ಹುಳ್ಳಿಕಟ್ಟಿನ ಸಾಂಬಾರು,
ಹ್ಞೂ ಹುಳ್ಳಿಕಾಳಿನ ಸಾರು ಅನ್ನ,
ಹುಳ್ಳಿಕಟ್ಟಿನ ಸಾಂಬಾರು.
ಸ್ವಲ್ಪ ಬೆಲ್ಲ, ಹುಣ್ಚೆ ಹುಳಿ ಹಾಕ್ತೀನಿ ಸ್ವಲ್ಪ.
ಹ್ಞೂ
ಇದಿಟ್ಟು ಕೆಂಪು ಚಟ್ನಿಗೆ ಬೇಕಾ ನನಗೆ ಬೇಕಾ.
ಹ್ಞೂ
ಸೂಪರ್ ಅಂದ್ರೆ ಸೂಪರ್ ಇವತ್ತು ಊಟ. ಉಪ್ಪು, ಮಸಾಲೆ,
ಮತ್ತು ಅರಿಶಿಣ ಪುಡಿ,
ಅರ್ಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ. ಕುದೀಲಿ ಚೆನ್ನಾಗಿ, ಸಾಕಷ್ಟ ಅದಿಲ್ಲ.
ಹ್ಞೂ ಉಪ್ಪು ಹಾಕಿದೆಯಲ್ಲ?
ಹ್ಞೂ, ಹಾಕೀನಿ. ಉಪ್ಪು ಬೆಲ್ಲ ಎಲ್ಲ ಹಾಕೀನಿ.
ಹ್ಞೂ
ಚೆನ್ನಾಗಿ ಕುದೀಲಿ ಅದು.
ಹ್ಞೂ
ಯಪ್ಪ,
ಹಾಕ್ತಾರ ನೋಡ್ರಿ. ಹಾಂ
ನೀರು ತ್ಯಾಗ್ತಾನಲ್ಲ,
ಹ್ಞೂ
ಇಬ್ಬಿಬ್ರು ಅಂತಾರೆ ನಮ್ಮ ಮನ್ಯಾಗ.
ಹಾಂ ಈಗ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಸುಲಿಯೋದು ಅದು ಕುತ್ಕೊಂಡು ಬೆಳ್ಳುಳ್ಳಿ ಸುಲಿ ಚಟ್ನಿಗೆ ಬೇಕು.
ಹ್ಞೂ ಈಗ ಬೆಳ್ಳುಳ್ಳಿ.
ಈಗ ಬೆಳ್ಳುಳ್ಳಿ.
ಈಗ ಜೀರಿಗೆ ಸಾಸಿವೆ.
ಈಗ ಜೀರಿಗೆ ಸಾಸ್ವೆ.
ಈಗ ಜೀರಿಗೆ ಸಾಸ್ವಿ. ಈಗ ಕರಿಬೇವು.
ಈಗ ಕರಿಬೇವು. ಈಗ ಕುದಿಸಿದಂಥ ಕಾಳು ಹಾಕತ್ತಾರ ನೋಡಿ.
ಹ್ಞೂ,
ಈಗ ಕುದಿಸಿದಂಥ ಕಾಳು.
ಈಗ ಚೆನ್ನಾಗಿ ಫ್ರೈ ಮಾಡೋದು.
ತಪ್ಪಲ ಏನು ತೊಗೊಂಡಿರ್ತಲ್ಲ ಅದು.
ಅಷ್ಟ. ಹ್ಮ್.
ಹ್ಞೂ, ಮತ್ತು ನೀನು ಅದು ಎಣ್ಣೆ ಕರಿಗೆ ತಗತ್ತಿ. ಉಳ್ಳಾಗಡ್ಡಿ ತಪ್ಪಲ, ಸ್ವಲ್ಪ ಕೊತ್ತಂಬರಿ ಎರಡೂ. ಅದು ಹಿಂದೆ ಕಡ್ಡಿ ಕಡ್ಡಿ ಇರ್ತಲ್ಲ ಕೊತ್ತಂಬರಿ, ಅದನ್ನ ಹಾಕಿ.
ಹ್ಞೂ
ಹ್ಮ್.
ಈ ಕಡೆ ಸಾಂಬಾರು ಕುದಿಯಾಕತ್ತೈತ್ರಿ.
ಹ್ಞೂ, ಕೈಯಾಗ ತೊಗೊಂಡು ತೋರ್ಸು ಏನೇನು ಐತೆ ಅದ್ರ ಸೊಪ್ಪು ತೋರ್ಸು.
ಇದ್ರೊಳಗೆ ಸೊಪ್ಪು ತೊಳೆದಿಟ್ಟಾರ್ರಿ ನಮ್ಮ ಮಮ್ಮಿಯಾರ. ಏನೇನಂದ್ರ ಇವು ಉಳ್ಳಾಗಡ್ಡಿ, ತಪ್ಪಲ.
ಅಲ್ಲಿ ತಾತ ಇಡು, ಅಲ್ಲಿ ಜಳ ಬಡಿತ.
ಹಾಂ, ಇಲ್ಲ ಅಲ್ಲ, ಉಳ್ಳಾಗಡ್ಡಿ ತಪ್ಪಲ ರೀ ಇವು. ಮತ್ತು ಇದು ಮೆಂತ್ಯ ಪಲ್ಯ ರೀ. ಇದು ಮೆಂತ್ಯ ಮತ್ತು ಇದು ತಡು. ಇದು ನೋಡ್ರಿ ಅಕ್ರಕ್ಕಿ. ಮೊನ್ನೆನು ಬಂದಿತ್ತು ರೀ, ಇವತ್ತೂ ಬಂದಿತ್ತು ರೀ. ಅಮ್ಮ ತಗೊಂಬಂದಿದ್ಲು, ನಮ್ಮ ಮಮ್ಮಿಯಾರು ತೊಗೊಂಡಾರ ನೋಡ್ರಿ. ಅಕ್ರಕ್ಕಿ ಎಲ್ಲ ಸೋಸಿ ಮತ್ತು ಮೆಂತ್ಯ ಪಲ್ಯ ಸೋಸಿ ಇದನ್ನಷ್ಟು ತೊಳೆದೆಲ್ಲ ಕಟ್ ಮಾಡಿ ಇಟ್ಟಾರ ನೋಡ್ರಿ. ರೊಟ್ಯಾಗ ತಿನ್ನಕಲ್ಲ ಮಮ್ಮಿ ಇದು?
ಹ್ಞೂ, ನಾವು ಸ್ವಲ್ಪ ಸ್ವಲ್ಪ ಸೊಪ್ಪು ಜಾಸ್ತಿ ತಿಂತೀವ್ರಿ ಫ್ರೆಂಡ್ಸ್.
ಹ್ಞೂ
ಅದು ಇಷ್ಟ ರೀ ನಮ್ಗೆ.
ಸೊಪ್ಪು ಸದೆ ಈ ಥರ ಭಾಳ ಭಾಳ ತಿಂತೀವಿ ನಾವು.
ಹ್ಞೂ
ಈ ಥರ ಇರ್ತದೆ.
ಮೆಂತ್ಯ ಪಲ್ಯ, ಅಕ್ಕರ್ಕಿ ಪಲ್ಯ, ಸಬ್ಬಸ್ಗಿ, ಮತ್ತು ಇದು ರೀ ಏನು ಮುಲ್ಲಂಗಿ. ಮುಲ್ಲಂಗಿ ಅಂತೂ ನನಗೆ ಬೇಕಾ ಬೇಕು ರೀ ಅದು.
ಹ್ಞೂ ಈ ಥರ ಸೊಪ್ಪು, ಬಿಸಿ ಬಿಸಿ ರೊಟ್ಟಿ, ಕಾಳು ಪಲ್ಯ, ಇದ್ರೊಳಗೂ ಸೊಪ್ಪು ರೀ.
ಹ್ಞೂ
ಆರೋಗ್ಯಕ್ಕೆ ಒಳ್ಳೇದಲ್ಲ ಮಮ್ಮಿ ಸೊಪ್ಪು ತಿಂದ್ರೆ ನಮ್ಗೆ.
ಹ್ಞೂ ಏನವ ನಮಗೆ ರುಚಿ ಆಗತ್ತಂತ ತಿಂತೀವಿ, ಆದ್ರೆ ಆರೋಗ್ಯಕ್ಕೆ ಒಳ್ಳೇದವು ಅಂತ ನಿಮಗೆ ಗೊತ್ತಿರುತ್ತೆ, ಓದ್ ಓದಿರ್ತಾರೆ.
ಮತ್ತು ನೀನ ಹೇಳಿದ್ ನನಗ,
ಹಾಂ
ನಾನು ಸಾಕು.
ನೀನೇ ಹೇಳಿದ್ ನನಗ ಮತ್ತೆ.
ಮತ್ತ್ ಚೀರಿನ ಸ್ವಲ್ಪ ಮನೆ ಬಿದ್ದು ತಗಡು ಬಿದ್ದು ನಿನ್ ತಲೆ ಮ್ಯಾಗ ಬೀಳ್ಬೇಕು ನೋಡ, ಹಂಗತ್ತೆ ಚೀರ್ಬೇಕು.
ಹಾಂ, ಚೀರ್ತೀನಿ ಅಲ್ಲೇ.
ಚೀರೀಗ.
ಅಲ್ ಮಮ್ಮಿ, ನೀನೇ ಹೇಳಿದ್ ನನಗ.
ಹ್ಞೂ
ಅಪ್ಪಾಜಿನ ನಾವು ಸೊಪ್ಪು ಇಂಥವೆಲ್ಲ ತಿನ್ನಲ್ಲ ಅಂದ್ರನ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ಬೈತಾರೆ.
ಹೌದು ಮಮ್ಮಿ, ಹೇಳಿದ್ ಕರೆಕ್ಟ್.
ತಿನ್ಬೇಕು ಮತ್ತೆ.
ಇನ್ನೊಂದ್ಸಲ ಏನು ಬಿಡು.
ಇರ್ಲಿ ಬಿಡು ಸಾಕು. ಇದನ್ನ ಒಂದು ಸ್ವಲ್ಪ ಜಜ್ಜು ಅವು ಹಂಗಾದ್ರೆ ಇದು ಜಾರಿಗೆ ಇದಾಗಲ್ಲ ಅವು.
ಹ್ಞೂ ಕೆಂಪು ಚಟ್ನಿ ಮಾಡುತ್ತಿದ್ದಾರೆ ಮಮ್ಮಿ.
ಜಜ್ಬೇಕು ಅಂತ.
ಇದು ನಮ್ಮ ಸಾಲ್ಯಾಗ ಐತಲ್ಲ ಮಮ್ಮಿ, ಈಗ ಏನು ಮಾಡಕತ್ತೀಯ ನೀನ?
ಯಾಕ ನೀನು
ನಾನು ಹೇಳಲ್ಲ.
ಇಷ್ಟೊತ್ತನ ಚೀರಿದ್ರಿ ಸಾ ಈಗ ಸಾಕಾತ್ರಿ. ಚೀರಾದ್ ಬಿಟ್ಲು. ಈಗ ಮಮ್ಮಿ ನಿಂತಾಳ್ರಿ ಹೇಳಂತಂದು.
ಈಗ ಉಳ್ಳಾಗಡ್ಡಿ ಹುರ್ಕೊಳಕತ್ತೀನಿ ನೋಡ್ರಿ ಚಟ್ನಿಗೆ.
ಹ್ಞೂ
ಒಂದು ಸ್ವಲ್ಪ ಕೆಂಪಗೆ ಹಂಗೆ ಹುರಿಬೇಕ್ರಿ.
ಹ್ಞೂ
ಚಟ್ನಿ ತರ್ತೈತಲ್ಲ.
ಹ್ಞೂ ತೋರ್ಸೈತೆ ರೆಸಿಪಿ ನೋಡ್ಯಾರ ಆಗಲ್ಲ ಎಲ್ಲ.
ಅಲ್ ಮಮ್ಮಿ, ನಾ ಕೆಂಪು ಚಟ್ನಿ ಬಗ್ಗೆ ನಮ್ಮ ಫ್ರೆಂಡ್ಸ್ ಎಂತ ಮಾತಂದ್ರೆ ಗೊತ್ತಾ?
ಹ್ಞೂ
ನಂಗೆ ಭಾಳ ಬೇಜಾರಾಗೈತಿ.
ಈ ಏನಂದ್ರೆ
ನಾನು ಈಗ ಹೇಳ್ಯಾನ.
ಹಿಂದಗಡೆ ಹೇಳಂತಂದು
ಹ್ಞೂ
ಏನು ಬೇಯ್ದ್ರನ ಹೊಗಳಿದ್ರನ ಹೊಗಳು.
ಏನ ಮಮ್ಮಿ ಊರಾಗತ್ಯಾವನ?
ಹ್ಞೂ ಅದನ್ನೇನು ಇದು ಚಟ್ನಿ ಮಾಡಿಂದ ಹೇಳ್ತೆ, ಈಗ ಹೇಳ್ತೆ, ಹಿಂದಗಡೆ ಹೇಳ್ತೆ.
ನಾ ನನಗೆ ಯಾವಾಗ ಇಷ್ಟ ಬರ್ತೈತೆ ಅವಾಗ ಹೇಳ್ತ ನಾನು ನಾನು
ಹಿಂಗಾರ ಮಾಡೋಣ.
ಈ ಕಡೆ ನೋಡ್ರಿ, ನಮ್ಮ ಮಮ್ಮಿ ಸಾಂಬಾರು ಮಾಡ್ಯಾಳ. ಈ ಕಡೆಗನ ಇದನ್ನು ಉರಿಯಾಕತ್ತಾಳ.
ಉಳ್ಳಾಗಡ್ಡಿ ನೋಡು ಸುಪ್ರು ಇರ್ಲ.
ಇನ್ನೊಂದ್ ಸ್ವಲ್ಪ ರೀ.
ಇಕ್ಕಿದ್ಯಾನ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ
ಕೆಂಪಗಾಗ್ಬೇಕು, ಏನೋ ಬೆಳಗದವಿಲ್ಲ.
ಎಕ್ಕರಿಸಿದ್ ನೋಡು.
ಬರೇ ಬರೇ ಬಡಿತಾಳ ನೋಡು ಮಮ್ಮಿ ಈಕಿ ನನಗ.
ಸಿದ್ದುನು ಬಡಿತಾನ, ಸೊ ಸುಪ್ರಿನೂ ಬಡಿತಾಳ, ಎಲ್ಲರೂ ಒಂದು ಕಟ್ಯಾರ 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 ಕಟ್ಯಾರ.
ಹೌದು, ನಾನು ಸ್ವಲ್ಪ ಗುರ ಪುಡಿ ನನಗೆ ನಡೆಯಲ್ಲ ರೀ, ಹಸಿಮೆಣ್ಸಿನ್ಕಾಯಿ ಇದು ಏನೂ ನಡೆಯಂಗಿಲ್ಲ. ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಾಕತ್ತೀನಿ ನೋಡ್ರಿ.
ಕೆಂಪು ಚಟ್ನಿ ಅಂದರೆ ಒಣ ಖಾರ ಹಾಕ್ಬೇಕು.
ಹ್ಞೂ
ಒಣ ಖಾರ ಅಂದ್ರೆ ನಮ್ಮ ಮಮ್ಮಿಗೆ ನಡಿತೈತ್ರಿ, ಒಣ ಖಾರ ತಿನ್ನಂಗೈತಿ ಅದಕ್ಕೆ.
ಹ್ಞೂ ಇರ್ಲಾ ಸುಪ್ರು?
ಹಾಂ.
ಸ್ವಲ್ಪ ಟೈಮ್ ಭಾಳ ತೊಗೊಂತೈತ್ರಿ ಇದು.
ಉರಿಯಾಕ ಭಾಳ ತಗೊಂತೈತ್ರಿ.
ಹ್ಞೂ
ಆಚೆ ಕಡೆ ಇದಕ್ಕೈತೆ ನೋಡು ಮಮ್ಮಿ.
ಮಿಕ್ಸಿಗೆ ಹಾಕೋದು ಇಂಥದ್ದೇನೋ ಭಾಳ ತಗೊಂತೈತಿ.
ಹ್ಞೂ ಬಂದ್ ಮಾಡಿಬಿಡಿ ಸಾಕು.
ನಾನು ನನಗೆ ನಮ್ಮ ಫ್ರೆಂಡ್ಸ್ ಏನಂದಾರ ಅಂತ ನಿಮ್ಗೆ ನನಗೆ ಇಷ್ಟ ಬಂದಾಗ ಹೇಳ್ತೀನಿ ರೀ.
ಹ್ಞೂ
ಈಗ ಏನು ಹಾಕತ್ತಿ ಮಮ್ಮಿ?
ಖಾರ.
ಒಣ ಖಾರ.
ಹ್ಞೂ ಗ್ಯಾಸ್ ಬಂದ್ ಮಾಡೈತ್ರಿ. ಮತ್ತು ಗ್ಯಾಸ್ ಚಲೋ ಐತೆ ಅಂತ ತಿಳ್ಕೊಬೇಡ್ರಿ.
ಇದಕ್ಕೆ ಒಗ್ಗರಣೆ ಕೊಡ್ಬೇಕಿಲ್ಲ ಮಮ್ಮಿ?
ಕೊಟ್ರೆ ನಡೀತೆ, ಕೊಡ್ಲಿಕ್ರ ನಡೀತಾ. ಹ್ಞೂ ಇನ್ನೂ ಇಲ್ಲ.
ಹುಂಚೆ ಹಣ್ಣು ಇಟ್ಟಿದ್ದೇನ?
ಇದು
ಲಾಸ್ಟ್ ಹಿಂಡ್ಬೇಕದನ.
ಇದನ್ನ ಒಂದು ರೌಂಡ್ ಮಿಕ್ಸಿಗೆ ಹಾಕಿ ಹಿಂಡಬೇಕು.
ನಂಗೆ ಯಾಕೆ ಹಾಕಿಸ್ತಿದಿ?
ಯಾಕ ಕರ್ಸದ ಐತೆ, ಕರ್ಸದ ಐತೆ, ಕರ್ಸದ ಸಾಕ ಖಾರ.
ಹಾಂ, ಸಾಕು.
ಹಾಂ, ಸಾಕು ಬೇಡ.
ಆ ಜಾರ್ ಕೊಡಿ, ಜಾರ್.
ಅಲ್ಲೈತಿ ನೋಡಿ. ಇದನ್ನ ಇಡ್ಲಾ ಮಿಕ್ಸಿ?
ಹಾಂ, ಇಡು ಇಡು, ಬಡನ ಇಡು. ಮತ್ತೆ ಕರೆಂಟ್ ಹೋದಿಗೈತಿ ತಿಂದ.
ಇವತ್ತು ಯಾಕ ಕರೆಂಟ ನಿಂದ್ರವತ್ ನೋಡಿ.
ಹೌದಾ ರೀ?
ಹೌದು ನೋಡ್ರಿ, ಮಾಡಾಗ್ಬಿಟ್ಟೈತಿ ಫುಲ್ಲು. ಮುಂಜೆ ಮಳೆ ಬರಕತ್ತೈತಿಲ್ಲ ಮಮ್ಮಿ, ಈಗ ಸ್ವಲ್ಪ ಇದಾಗೈತಿ.
ಹ್ಞೂ ಇನ್ನೂ ಸ್ವಲ್ಪ ಖಾರ ಆಗಲ್ಲ,
ಹ್ಞೂ, ಹಾಕು.
ತಟಗಾಗತ್ತನ ಮತ್ತು ಮತ್ತೆ
ಹಾಂ, ಬೇಡ ಸಾಕು.
ಅದೇನು ಆಮೇಲೆ ಹಾಕಕ್ಕೆ ನಡೀತೆ, ಎಣ್ಣೆಗೆ ಹಾಕ್ಬೇಕಂತೇನಿಲ್ಲ.
ಹ್ಞೂ,
ಚಂದ ಇಟ್ಕೋ.
ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಬೆಲ್ಲ ಮತ್ತು ಎರಡು ಸೇರ್ಸಿರಿ ನೀವು ಅಂತ ಅನ್ಕೋಬೋದ್ರಿ. ಇದನ್ನ ಇದ್ರಾಗ ಇಟ್ಟಿದ್ಲ ನನ್ನ ಮಗಳು, ಅದಕ್ಕೆ ಹಾಕೀನಿ.
ಮತ್ತು ಜೀರಾ.
ಜೀರ ನಾವು ಕೊತ್ತಂಬರಿ.
ಜೀರಾ ಫಸ್ಟು ಕೊತ್ತಂಬರಿ,
ಕೊತ್ತಂಬರಿ
ಆಮೇಲೆ ಜೀರಾ,
ಜೀರಾ.
ಇದು ಯಾ ಜೀರ್ ಜೀರ್ ನಿಂತೈತಿ.
ಇಲ್ಲ, ಜಬರ್ಸ್ಬಾರ್ದು ಅಕ್ಕಗ.
ನಾ ಜಬರ್ಸ್ತೀನಿ ಆಕೆ ಅದಕ್ಕೆ ಅಂತಾನೆ.
ಆಮೇಲೆ ಉಪ್ಪು.
ಉಪ್ಪು.
ಆಕ ಆತ ಇದಕ್ಕೆ ಹಾಕೋದು ಕರಿಬೇವನ್ನ ಹಾಕಿನಿ, ಕೊತ್ತಂಬರಿ ಹಾಕಿನಿ.
ಹಾಂ ಹಾಂ, ಕರಿಬೇಕಿ.
ಹಾಂ, ಹಾಕೀನಿ ಇಲ್ಲಿ ಕರಿಬೇವು
ಹಾಂ,
ಹ್ಞೂ, ಮತ್ತೆ ಎಣ್ಣೆಗೆ
ಹಾಕೀನಿ.
ಹೌದಲ್ಲ.
ಹಾಕಿದ್ಲಿಲ್ಲ.
ಮುಚ್ಚಲ.
ಹ್ಞೂ, ಮತ್ತು ತಡಿ. ಹ್ಞೂ, ಮತ್ತು ಹ್ಞೂ
ಈಗಿದ್ನ ಮಿಕ್ಸಿ ಹಾಕವ.
ನಾನು
ಏನು ಹೇಳ ಮಮ್ಮಿ ಈಗ?
ಹುಣ್ಸೆಹಣ್ಣಿನ ರಸ.
ಹುಣ್ಸೆಹಣ್ಣಿನ ರಸ.
ತಡಿನ ಸ್ವಲ್ಪ
ನೀರು ಹಾಕ್ತಾರೆ ನೋಡ್ರಿ.
ಎಕ್ಸ್ಟ್ರಾ ನೀರೇನು ಹಾಕಲ್ಲ, ಹುಣ್ಸೆಹಣ್ಣಿನ ನೀರು ಅಂದ್ರೆ ಗಡಾನ ಸಣ್ಣ ಆಗ್ಬಿಡುತ್ತೆ.
ಹ್ಞೂ, ನೀರು ಹಾಕಿದ್ರೆ ಗಡಾನ ಸಣ್ಣ.
ನಾವು ಆದಷ್ಟು ಸ್ವಲ್ಪ ಇದ್ದಾಗ ಸಣ್ಣ ಜಾರಿಗೆ ಹಾಕ್ಕೋಬೇಕ್ರಿ.
ಹ್ಞೂ
ಒಂದು ನಮ್ಮ ಸಣ್ಣ ಜಾರ ಅದು ಚಲೋ ಇಲ್ರಿ, ಅದಕ್ಕೆ ದೊಡ್ಡ ಜಾರಿಗೆ ಹಾಕ.
ಹಾಕ್ಲಾ?
ಹ್ಞೂ ಸ್ಪೂನ್ ತಡಿ, ತೆಗಿಲ್ಲ.
ಹ್ಞೂ, ಅಷ್ಟೊಂದು ಕಡೆ ಮಾಡಿ ಕೊಡು.
ಇದು ಸ್ವಲ್ಪ ಐತಲ್ರಿ, ಸಣ್ಣ ಜಾರಿಗೆ ನಡಿತೈತೆ. ಮತ್ತು ನಮ್ಮ ಸಾ ಸುದ್ದಿಲ್ರಿ ನಮ್ಮ ಮನ್ಯಾಗ.
ಜಾರು ಇದೊಂದು ಸುದ್ದೈತೆ ನೋಡ್ರಿ.
ಜಾರು ಒಂದು.
ಹ್ಞೂ, ಅದಕ್ಕೆ ರೈಟ್.
ಮಮ್ಮಿ ಅಕ್ಕೆ ಲಾಡು.
ಹ್ಞೂ ಹ್ಞೂ ತೋರ್ಸು ತೋರ್ಸು.
ಇದನ್ನ ಈಗ ತೆಗಿಯನ್ರಿ.
ಒಗ್ಗರಣೆ ಏನು ಕೊಡಲ್ಲ ನಾನು.
ಸೂಪರ್ ಆದ ಚಟ್ನಿ,
ಹ್ಞೂ ಅಲ್ಲಿ ಸಣ್ಣದೊಂದು ಇದನ್ನ ತಗೋ ಬೊಗಣಿನ, ಅದ್ರಾಗ ತೆಗೇನಿ.
ಬಿಸಿ ಬಿಸಿ ರೊಟ್ಟೆ ಒಳಗೆ. ಕಡೆ ಸಾಂಬಾರು ರೆಡಿ ಆಗೈತ್ರಿ.
ತುಪ್ಪ ಸಾಂಬಾರು ಎಲ್ಲ ಊಟ ಮಾಡ್ತಾ ಇದ್ರ.
ತೆಗಿತ್ಯಾ ಮಮ್ಮಿ ಇನ್ನೊಂದು ಇದ್ರಾಕ?
ಹ್ಞೂ ಆಯ್ತು, ತೆಗಿತೆ ತಡಿ ತಡಿ ತೋರಿಸ್ತೀನಿ ಈಗ.
ಈ ಮೂರದ್ರೊಳಗೆ ಯಾಕೆ?
ಈ ಥರ ಆಗೈತೆ ನೋಡ್ರಿ ನಮ್ಮ ಚಟ್ನಿ.
ಸಣ್ಣ ತಗೋ, ಫುಲ್ ಸಣ್ಣದು.
ಸಣ್ಣದು ಇದು ಮಸ್ತ್ ಆಗೈತ್ರಿ. ಇದನ್ನ ಇದನ್ನೆಲ್ಲ ಅಷ್ಟು ಕ್ಲೀನಾಗಿ ತೆಗಿತಾಳ್ರಿ ಈಗ. ಅದಕ್ಕೇನು ಒಗ್ಗರಣೆ ಕೊಡಲ್ಲ, ಕೊಡ್ಲೇನೆ ಹಂಗೆ ಮಾಡಿ
ಬ್ಯಾಡ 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 ಬ್ಯಾಡ.
ಕೊಟ್ಬಿಡ್ಲೇನ?
ಹ್ಞೂ ಬ್ಯಾಡ.
ಬ್ಯಾಡ ಮಮ್ಮಿ,
ಕೊಟ್ಟಿದ್ರು ಬರ್ತತ್ತ.
ಬ್ಯಾಡ ಬಿಡು, ನಾ ತೆಗಿತೀನಿ ಇದನ್ನ. ನೋಡ್ರಿ, ಏಟು ಗಿಂಡ್ಯಾಗ ತೆಗಿತೀನಿ ನೋಡ್ರಿ.
ಕೈಲಿ ಕೈಲಿ ತೆಗೆದ್ಬಿಡು ಸುಪ್ರಿ.
ಹ್ಞೂ.
ಹ್ಞೂ ಕೈಲಿ ತೆಗಿತಾಳ್ರಿ. ಬಾಯ್. ಈಗ ನಮ್ಮ ತಂಗಿಗೆ ರೊಟ್ಟಿ ಮಾಡಿ ಕೊಡಕತ್ತಾರ ನೋಡ್ರಿ ನಮ್ಮ ಮಮ್ಮಿ.
ಹ್ಞೂ ಅಷ್ಟು ಹಚ್ಕೊಂಬ ಅಲ್ಲಿ ಹೋಗಿ.
ವಾಹ್, ಬಿಸಿ ಬಿಸಿ ರೊಟ್ಟಿ.
ಹಿಂಗೆ ಮಾಡಾಕತ್ತಾರ ನೋಡ್ರಿ.
ತಡಿ.
ಇದು ಊಟಕ್ಕೆ ಹಚ್ಕೊಳಕತ್ತೀಯ?
ಹ್ಞೂ.
ಹೋಳು ಹಚ್ಕೊಂಡಾಳ್ರಿ ಈಗ. ಕೆಂಪು ಚಟ್ನಿ ಹಚ್ಕೊಳಕತ್ತಾಳ ನೋಡ್ರಿ. ಹಚ್ಚ ಕೈಲಿ ಹಚ್ಕೊಂಬಿಡು.
ಕೆಂಪು ಚಟ್ನಿ
ಚಮಚ ಇಲ್ಲ.
ಹ್ಞೂ
ಐತಿ, ಆದ್ರೆ ಅದು ಇದು ಹಾಕೊಂಡು.
ಹ್ಞೂ ಈ ಕಡೆ ಪಲ್ಯ ಐತ್ರಿ. ಹ್ಞೂ
ಅವಸರ ಮಾಡಬೇಡ, ಮೆಲ್ಲಕ.
ಬಿಸಿ ಬಿಸಿ ಪಲ್ಯ.
ಹ್ಞೂ. ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಪಲ್ಯ, ಬರ್ರಿ ಉಣ್ಣಂಬ್ರಿ.
ಅದ್ರಾಗ ಅರ್ಕ ರೊಟ್ಟಿ
ಹ್ಞೂ ಈಗ ನಮ್ಮ ತಂಗಿ ಊಟ ಮಾಡಕತ್ತಾಳ. ಈ ಕಡೆ ಎಲ್ಲ ಪಲ್ಯ ಇಟ್ಕೊಂಡಾಳ, ಕರ್ಕಿ ಮತ್ತು ಮೆಂತ್ಯ ಪಲ್ಯ, ಉಳ್ಳಾಗಡ್ಡಿ ತಪ್ಪಲ ಎಲ್ಲ ಇಟ್ಕೊಂಡಾಳ ನೋಡ್ರಿ.
ತೋರ್ಸು. ಅಮ್ಮ, ಈ ರೊಟ್ಟಿ ತಗ ನೀನು ಅಲ್ಲಿ ಬಾಗಿಲು ಇಟ್ಕೊಂಬಿಡು.
ಹ್ಞೂ ಹ್ಞೂ ಹಾಕೋದ.
ಹ್ಞೂ ಹ್ಞೂ ಉಣ್ರಿ, ಎಷ್ಟು ಥರ ಉಣ್ರಿ.
ಹ್ಞೂ ಬಾಳ
ಹ್ಞೂ.
ಬಿಸಿ ರೊಟ್ಟಿ ಅರ್ಕ, ಬಿಸಿ ರೊಟ್ಟಿ.
ಸುಡ್ತೈತಲ್ಲ.
ಹ್ಞೂ.
ಹೆಂಗೈತೆ ಊಟ?
ಹ್ಞೂ.
ನೀನ
ಅಕ್ರಕ್ಕಿ ಪಲ್ಯ ತಿನ್ನ.
ಹ್ಞೂ. ನಮ್ಮ ಮನೆಗೆ ರೊಟ್ಟಿ, ಬಿಸಿ ಪಲ್ಯ ಮತ್ತು ಅಕ್ಕಲಕ್ಕಿ ಈ ಪಲ್ಯ ತಿನ್ನಕ ಎಲ್ಲರೂ ಬರ್ರಿ.
ಎದ್ರ ಪಲ್ಯ?
ಅಕ್ಕಲಕ್ಕಿ. ನೋಡಿ, ಮತ್ತು ಉಳ್ಳಾಗಡ್ಡಿ ಪಲ್ಯ. ಹ್ಞೂ ಹ್ಞೂ.
ಚಲೋ ಆಗೈತಿಲ್ಲವ.
ನೋಡ್ರಿ, ಈ ಥರ ಊಟ ಯಾರಿಗೆಲ್ಲ ಇಷ್ಟ? ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯಾರು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತಾರ, ಊಟ ಮಾಡಿ ಹೋಗಂತ್ರಿ.
ಹ್ಞೂ.
ಹ್ಞೂ, ನಿಂದೊಂದು ಪ್ಲೇಟ್ ತರ್ಸ ಹಚ್ಕೊಂಬ ಹೋಗು.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಟ್ರೆ ಪಲ್ಯ ಎಲ್ಲ ಹಚ್ಕೊಂಡ್ ಬರ್ರಿ ನೋಡ್ರಿ.
ಅಕ್ರಕ್ಕಿ ಪಲ್ಯ ತಿನ್ಲೆ ಸುಪ್ರು, ತಿನ್ಬೇಕ, ಒಳ್ಳೇದದು.
ಹ್ಞೂ.
ಈಗ ಪಲ್ಯ ಸುಡ್ತೈತ್ರಿ ರೊಟ್ಟಿ. ಈಗ ನೋಡ್ರಿ, ಅಷ್ಟು ಹಚ್ಚಿಗಿಂದ ಇನ್ನೊಂದು ರೊಟ್ಟಿ ಹಾಕ್ಸ್ಕೊಂಡ್ ಬರ್ರಿ ನೋಡ್ರಿ ಈ ಕಡೆ.
ತಗಡು ಕುಂದ್ರು, ಇಲ್ಲಿಟ್ಬಿಡ.
ಹ್ಞೂ.
ತೋರ್ಸು. ಹಾಂ ಹಾಂ. ಹ್ಞೂ.
ಈ ಥರ ಊಟ ನೋಡ್ರಿ, ಯಾರಿಗಿಷ್ಟ ಆಗಲ್ಲ ಹೇಳ್ರಿ ನೀವು.
ನಿನ್ನ ಎಳ್ಳು ವೀಡ್ಯಾಕ ಬರಕತ್ತೈತಿ, ಹತ್ತತ್ರ ಇಡು.
ಇಲ್ಲ ನೋಡ್ರಿ, ನಮ್ಮ ಚಟ್ನಿ ಬಗ್ಗೆ ನಮ್ಮ ಫ್ರೆಂಡ್ಸ್ ಏನು, ಹ್ಞೂ, ನಾವು ಮಾಡಿರೋಂಥ ಚಟ್ನಿ ಬಗ್ಗೆ ನಮ್ಮ ಫ್ರೆಂಡ್ಸ್ ಏನಂದ್ರಂದ್ರೆ, ಅವರು ಮನ್ಯಾಗ ಎಲ್ಲ ರೆಸಿಪಿ ತೋರಿಸಿದ್ವಲ್ರಿ ನಾವು, ಟ್ರೈ ಮಾಡಿದ್ರಂತ್ರಿ.
ನಾವು ಮಾಡಿರುವಂಥ ಚಟ್ನಿ.
ಸೂಪರ್ ಅಂದ್ರೆ ಸೂಪರ್ ಬಂದೈತೆ ಅಂತ್ರಿ ರೆಸಿಪಿ ಹೇಳಿದ್ರಿ ನಮ್ಮ ಫ್ರೆಂಡ್ಸ್. ಮತ್ತು ನಮ್ಮ ಮಮ್ಮಿ ಬಗ್ಗೆನೂ ಮಾತಾಡಿದ್ರಿ. ಸ್ವಲ್ಪ ಬೇಜಾರನ್ನ ಆತ್ರಿ, ಭಾಳ ಖುಷಿ ಆಯ್ತು ರೀ.
ಅವರು ಟ್ರೈ ಮಾಡ್ತಾರಲ್ಲ ನಮ್ಮ ರೆಸಿಪಿನ ಇನ್ನೊಬ್ಬರು ಟ್ರೈ ಮಾಡಿ ಚಲೋ ಬಂದೈತಿ ಅಂತ ಹೇಳ್ತಾರಲ್ರಿ, ಅದ ನಮ್ಮ ಖುಷಿ.
ಇದು ಎಳ್ಳೆ ಅಡಿಗೆ.
ನಾವು ಒಳ್ಳೆಯರಿ, ನಮ್ಮ ಮಮ್ಮಿಗೆ ಏನು ಬರ್ತೈತಿ ಅದನ್ನ ಮಾಡಿ ತೋರಿಸ್ತಾರೆ. ಆ ಅಡ್ಗಿನ ಅವ್ರು ಟ್ರೈ ಮಾಡಿ ಅದು ಚಲೋ ಬರ್ತೈತಿ ಅಂತ ಹೇಳ್ತಾರಲ್ರಿ, ಭಾಳ ಖುಷಿ ಆಗತ್ತೆ ರೀ. ಇದನ್ನ ನಮ್ಮ ಫ್ರೆಂಡ್ಸ್ ಹೇಳಿದ್ರು ನೋಡ್ರಿ. ಮತ್ತೆ ಏನಿಲ್ರಿ, ಇದನ್ನ ಹೇಳಿದ್ರು. ಭಾಳ ಖುಷಿ ಆತ್ರಿ ನಮಗೆ. ರೀ ಇಲ್ಲೈತೆ ನೋಡ್ರಿ ಕೆಂಪು ಚಟ್ನಿ, ಇದ ಚಟ್ನಿ ರೀ ನಮ್ಮ ಫ್ರೆಂಡ್ಸ್ ಟ್ರೈ ಮಾಡಿದ್ದು. ಈಗ ಬರ್ರಿ ಊಟ ಮಾಡೋಣ ಎಲ್ಲರೂ. ಇಲ್ಲಿ ನೋಡ್ರಿ ರೊಟ್ಟಿ ಅದಾವು, ನಮ್ಮ ಮಮ್ಮಿಯರನ್ನ ಹಿಟ್ಟಿನ ಇಷ್ಟೈತಿ, ರೊಟ್ಟಿ ಮಾಡಕತ್ತಾರಿನ. ಇನ್ನೂ ಸ್ವಲ್ಪ ಮಾ ಇದಿಷ್ಟು ಮಾಡಿದ್ರೆ ಆತಾರ ಮಮ್ಮಿ.
ಹ್ಞೂ ಹ್ಞೂ ಈಗ ಒಂದು ರೀಲ್ಸಿಗೆ ಒಂದು ಮಸಾಲ ರೊಟ್ಟಿ ಮಾಡೋದೈತಿ, ಅದು ರೀಲ್ಸ್ನ್ಯಾಗ ಬರತ್ರಿ ನೋಡ್ರಿ ಹೆಂಗೆ ಬರ್ತಂತ.
ಹ್ಞೂ
ಸಾಕಲ್ಲ ಇಷ್ಟು.
ಹ್ಞೂ
ಏನ ಎರಡು ಮಾಡ್ತೀನಿ ತಡಿ, ಮಾಡಿದ್ದು ಆಮೇಲೆ ಅದು ಮಾಡೋದು ಉಂಡು ಉಂಡಿದ್ದು ಮಾಡೋದು.
ಹ್ಞೂ ಹಾಂ ಹ್ಞೂ ಬರ್ರಿ ಊಟ ಮಾಡೋಣ ಎಲ್ಲರೂ. ಮಮ್ಮಿ ಇದೇನೇನ ಸ್ಪೆಷಲ್ ಸ್ಪೆಷಲ್ ಮಾಡಿಯಲ್ಲ?
ಹ್ಞೂ ಸ್ಪೆಷಲ್ ಅಂತಂದ್ರೆ ಮಸಾಲ ರೊಟ್ಟಿ ಮಾಡಿ ನೋಡ್ರಿ. ಇಲ್ಲಿ ತೋರ್ಸು. ಇದಕ್ಕೆ ಏನೇನು ಹಾಕಿನಿ ಅಂತಂದ್ರೆ ಕೆಂಪು ಚಟ್ನಿ, ಒಂದು ಚಟ್ನಿ ಹಾಕೀನಿ ರೀ. ಹಾಕಿ ಜೋಳದ ಹಿಟ್ಟನ್ನ ನಾದೀನಿ. ಈ ಥರ ಅನ್ನ ತೆಳಗಿಳಿಸಿಟ್ಕ ಹಂಗಿಟ್ಕೊಬೇಡ. ನಾದೀನಿ, ನಾದಿ ಕೇಸಿ ಈಗ ಮಾಡಕತ್ತೀನಿ ನೋಡ್ರಿ. ಸೂಪರ್ ಅಂದ್ರೆ ಅದು ಚಲೋ ಆಗೈತಿಲ್ಲ.
ಹ್ಞೂ
ತುಪ್ಪ ರೀ ಅದು, ಮತ್ತೆ ಎಣ್ಣೆ ಅನ್ಕೋಬೇಡ್ರಿ, ತುಪ್ಪ.
ತುಪ್ಪ ರೀ ತುಪ್ಪ.
ರೀಲ್ಸ್ನ್ಯಾಗ ಬರತ್ತೆ ನೋಡ್ರಿ.
ಹ್ಞೂ ಅದ ನಾನು ರೀಲ್ಸ್ನೇ ಬರ್ತ ನೋಡ್ರಿ ನೋಡ್ರಿ. ಕಲರ್ಫುಲ್ಲಾಗಿ ರುಚಿಯಾಗಿ. ಇದ್ರೊಳಗೆ ಸೈಡ್ ಏನು ಬೇಕು ಅನ್ಸಲ್ರಿ, ಇಷ್ಟ ಹರ್ಕೊಂಡು ಹಿಂಗೆ ತಿನ್ಬೇಕು ಅನ್ಸುತ್ತೆ. ಸೂಪರಾಗಿ ಬಂದೈತ್ರಿ.
ಏನೋ ಏನೋ ಒಂದು ಹೊಸ ಹೊಸದಾಗ ಹೌದಿಲ್ಲ.
ಹ್ಞೂ
ಕೊತ್ತಂಬರಿ ಕೊತ್ತಂಬರಿ ಹಾಕಿನಿ, ಸ್ವಲ್ಪ ಕೊತ್ತಂಬರಿ ಇತ್ತು ಹಾಕಿನಿ. ಕೆಂಪು ಚಟ್ನಿ ಹಾಕಿನಿ, ಮತ್ತು ಒಂದು ಚಟ್ನಿ ಹಾಕಿನಿ. ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕಿಲ್ಲ.
ನಮ್ಮ ಮಮ್ಮಿಯಾರ ಏನೋ ಒಂದು ಹೊಸ್ದೇ ಟ್ರೈ ಮಾಡ್ಯಾರ.
ಹಂಗಾರಿ ಹಂಗೆ ಮಾಡಿಬಿಡೋದವ ಏನೋ ಒಂದು.
ಹ್ಞೂ ಈ ಥರ ಊಟ ಉಣ್ಣಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಅಕ್ರಕ್ಕಿ ಪಲ್ಯ ಜೋಡಿ ಸ್ವಲ್ಪ ಕಾಳು ಹೆಚ್ಕೊಂಬಿಡೋದ್ರಿ. ಹಂಗೆ ಹಂಗೆ ಚಲೋ ಆಗುತ್ತಲ್ಲ.
ಹಾಂ ಮತ್ತೆ ಹಿಂಗೆ ಮಸ್ತ್ ಆಗಕತ್ತೈತಿ ಇದು ನೋಡ್ರಿ, ಕಲರ್ಫುಲ್ ಕಲರ್ಫುಲ್.
ಕಟ್ ಮಾಡ.
ಈ ಕಡೆ ನೋಡ್ರಿ ನಮ್ಮ ತಂಗಿ ಅನ್ನ ಸಾಂಬಾರು ಉಣಕತ್ತ.
ಉಳ್ಕಟ್ಟಿನ ಸಾರು ಅನ್ನ ಹೇಳ್ರಿ.
ಹೆಂಗೈತಿ? ಇನ್ನೂ ಉಂಡಿಲ್ಲ.
ಕೈ ತಗೋ ಪ್ಲೇಟ್.
ಸುಳ್ಳು ಕುಂತೈತೆ.
ನೋಡ್ರಿ, ಈ ಥರ ಊಟ ಯಾರಿಗೆ ಇಷ್ಟ ನಮ್ಮ ಮನೆಗೆ ಬರ್ರಿ. ಉಳ್ಳಿಗಡ್ಡಿನ ಸಾರು ಸಪ್ಪ ಸಖತ್ತಾಗೈತಲ್ಲ, ವಾಸನೆ ಘಮ ಘಮ ಅನ್ನಕತ್ತೈತವ. ಹೆಂಗೆ ಹುಳಿ ಹುಳಿ ಆಗೈತೆನ, ಸಿಹಿ ಸಿಹಿ ಆಗೈತೆ?
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿತ್ತಿಲ್ಲ?
ಹ್ಞೂ.
ಊಟ ಮಾಡಾಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಸೂಪರ್ ಅಂದ್ರೆ ಸೂಪರ್ ಆಗೈತೆ ನೋಡ್ರಿ. ಊಟ ಮಾಡಕ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಹ್ಞೂ
ಈಗ ಇದು ಮಾಡ್ಯಾ ಮಂಡಾಳ?
ಹ್ಞೂ ತಿನ್ಲ.
ಹಾಂ, ತಿನ್ನ.
ಮಸ್ತ.
ಮಂಡಾಳ ನೋಡ್ರಿ, ಇಲ್ಲಿ ಮಂಡಾಳ ಮಾಡ್ಯಾರ್ರಿ ನಮ್ಮ ಮಮ್ಮಿಯಾರ. ಅದು ರೀಲ್ಸ್ನ ಬರ್ತೈತಿ ನೋಡ್ರಿ.
ಇವತ್ತೇ ಸಲ ಊಟ ಮಾಡೇನ.
ಹಾಂ, ಹೌದಾಳ್ಯವ.
ಹೇಳ.
ಊಟ ಮಾಡಿಲ್ರಿ ಇವತ್ತು ಬೆಳಗ್ಗೆಯಿಂದ ನಮ್ಮ ಮಮ್ಮಿಯಾರ. ಈಗ ಒಂದು ಸ್ವಲ್ಪ ಮಂಡಾಳ ತಿನ್ನತ್ತಾರ್ರಿ.
ಕೈ ತಗೊಂಬಂದೆ.
ಹ್ಞೂ ನಾ ರೊಟ್ಟಿ ತಿಂತೀನ, ನೀವು ತಿನ್ನು.
ಇಲ್ಲ, ನೀನೇ ತಿನ್ನು.
ರೀಲ್ಸಿಗೆ ಬರ್ತೈತೆ ನೋಡ್ರಿ, ರೀಲ್ಸಿಗೆ ಮಾಡೀವಿ.
ನಮ್ಮ ಮಮ್ಮಿದು ಊಟ ಮಾಡೋ ಹೊತ್ತು ನೋಡ್ರಿ. ಈಗ ಟೈಮ್ ಎಷ್ಟಂದ್ರೆ ಆರೂವರೆ ಆಗೈತ್ರಿ. ಈಗ ಊಟ ಮಾಡ್ತಾರಂತ್ರಿ.
ಮತ್ತು ಒಂದೆರಡು ರೀಲ್ಸ್ ಮಾಡೋ ಇದ್ದೀವಿ ರೀ. ಅಡಿಗೆಲ್ಲ ರೊಟ್ಟಿ, ಪಲ್ಯವು, ಅನ್ನ, ಸಾರು ಇಷ್ಟು ಮಾಡಿ ಒಂದೆರಡು ರೀಲ್ಸ್ ಮಾಡಿ, ಚಟ್ನಿ ಮಾಡಿ ಟೈಮ್ ಈಗ ಸಿಕ್ಕೈತ್ರಿ.
ಚಟ್ನಿ.
ಈಗ ಊಟ ಮಾಡೋದು ನೋಡ್ತೀನಿ ರೀ, ಎಷ್ಟು ಆಗುತ್ತೆ ಅಷ್ಟು ಊಟ ಮಾಡ್ತೀನಿ. ಮಂಡಾಳ ಏನು ತಿನ್ನಂಗಿಲ್ಲ ರೀ, ಸುಮ್ಮ ಒಂದು ಸ್ವಲ್ಪ ಟೇಸ್ಟಿಗೆ ಅಂತ ತಿಂದೆ. ಮಂಡಾಳ ತಿನ್ನಂಗಿಲ್ಲ.
ಮಂಡಾಳ ತಿನ್ನಂಗಿಲ್ಲ ರೀ ನಮ್ಮ ಮಮ್ಮಿಯಾರ.
ಅದೇನು ಒಣ ಖಾರ ಹಾಕಿನ ಮಾ ಒಣ ಖಾರ. ಈಗ ಗೆಟಪ್ ಚೇಂಜ್, ಒರಿಜಿನಲ್ ಗೆಟಪ್ ಹಾಕ್ಯಂಬಿಡೋದ್ರಿ.
ಹ್ಞೂ, ಇಲ್ಲ. ಇಲ್ಲ.
ಹಾಂ ಹಾಂ.
ಹ್ಞೂ, ಇಲ್ಲ.